ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಸ್ವರೂಪ್ ಹೊಳೆನರಸೀಪುರ. ಸ್ನೇಹಿತರೆ, ಹೊಳೆನರಸೀಪುರ ಪಟ್ಟಣದ ಸ್ಲಂಬೋರ್ಡ್ ಅಂಗನವಾಡಿ ಕೇಂದ್ರದ ಶಿಕ್ಷಕಿಯಾಗಿ 18 ವರ್ಷಗಳಿಂದ ಕರ್ತವ್ಯವನ್ನು ನಿರ್ವಹಿಸುತ್ತಿರುವ ಅಂತಾರಾಷ್ಟ್ರೀಯ ಮಟ್ಟದ ಮಹಿಳಾ ಹಿರಿಯರ ವಿಭಾಗದ ಕ್ರೀಡಾಪಟುವೂ ಸಹ ಆಗಿರುವ ಶ್ರೀಮತಿ ವಿಜಯಕುಮಾರಿ ತಿರುಪಾಲಯ್ಯ ಅವರು ದಿನಾಂಕ 11-12-2024ರ ಬುಧವಾರ ಪಟ್ಟಣದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಿಂದ ಪ್ರಾರಂಭಿಸಿ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಗೆ ಮತ್ತು ಅಲ್ಲಿಂದ ನವದೆಹಲಿಗೆ TVS Jupiter ದ್ವಿಚಕ್ರ ವಾಹನದಲ್ಲಿ ಏಕಾಂಗಿಯಾಗಿ 15 ದಿನಗಳ ಕಾಲ ಸಂಕಲ್ಪ ಯಾತ್ರೆಯನ್ನು ಕೈಗೊಂಡಿರುತ್ತಾರೆ. ಶ್ರೀಮತಿ ವಿಜಯಕುಮಾರಿ ಅವರ ಈ ಸಂಕಲ್ಪ ಯಾತ್ರೆಗೆ ನಾವೆಲ್ಲರೂ ಸೇರಿ ಶುಭ ಕೋರಿ ಆರ್ಥಿಕ ಸಹಾಯ ಹಸ್ತವನ್ನು ನೀಡಿ ಅವರ ಈ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಲು ಹಾರೈಸೋಣ ಎಂದು ವಿನಂತಿ ಮಾಡುತ್ತೇನೆ. ಶ್ರೀಮತಿ ವಿಜಯಕುಮಾರಿ ಅವರ ಈ ಸಂಕಲ್ಪ ಯಾತ್ರೆಗೆ ನಾವೆಲ್ಲರೂ ಸೇರಿ ಆರ್ಥಿಕ ಸಹಾಯ ಹಸ್ತವನ್ನು ನೀಡುವ ಮೂಲಕ ಈ ಸಂಕಲ್ಪ ಯಾತ್ರೆ ಯಶಸ್ವಿಯಾಗುವಂತೆ ಮಾಡುವಲ್ಲಿ ತಮ್ಮ ಸಹಕಾರವನ್ನು ಕೋರುತ್ತೇನೆ. ಹಾಗೆಯೇ ವಿಡಿಯೋವನ್ನು ಹೆಚ್ಚು ಶೇರ್ ಮಾಡುವ ಮೂಲಕ ಈ ಮಾಹಿತಿಯನ್ನು ಹೆಚ್ಚಿನ ಮಂದಿಗೆ ತಲುಪಿಸುವಲ್ಲಿ ತಮ್ಮ ಸಹಕಾರವನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.